ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು ತಾವು. ಸೊ ಈಗ ಇವತ್ತು ಕೇಂದ್ರ ಚುನಾವಣಾ ಆಯೋಗ 5 ರಾಜ್ಯಗಳ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿದೆ. ಸೊ ಈ 5 ರಾಜ್ಯಗಳು ಯಾವುವು? ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ತೆಲಂಗಾಣ ಮತ್ತು ಮಿಜೋರಾಂ. ಇದು ಒಂದು ರೀತಿಯಲ್ಲಿ ಸೆಮಿಫೈನಲ್ ಇದ್ದಂತೆ, ಲೋಕಸಭಾ ಚುನಾವಣೆಯ ಸೆಮಿಫೈನಲ್. ಇದರ ಫಲಿತಾಂಶ ಲೋಕಸಭಾ ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಒಂದಾದರೆ, ಈ ಚುನಾವಣಾ ಫಲಿತಾಂಶ ಏನಿದೆ 5 ರಾಜ್ಯಗಳದ್ದು, ಇದು ಮಹತ್ವಪೂರ್ಣವಾದದ್ದು ಅಂತ. ಇವಾಗ ಮಧ್ಯಪ್ರದೇಶದಲ್ಲಿ BJP ಸರ್ಕಾರ ಇದೆ, ರಾಜಸ್ಥಾನದಲ್ಲಿ, ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಮತ್ತು ಮಿಜೋರಾಂದಲ್ಲಿ. ತೆಲಂಗಾಣದಲ್ಲಿ ಇರುವ ಸರ್ಕಾರ ನಮಗೆ ಗೊತ್ತು, ಚಂದ್ರಶೇಖರ್ ರಾವ್ ಅವರದ್ದು. ಈ ರಾಜ್ಯಗಳಲ್ಲಿ ಪರಿಸ್ಥಿತಿ ಹೇಗಿದೆ, ಇದನ್ನು ನಾನು ಲೋಕಸಭಾ ಚುನಾವಣೆಯ ಕರ್ಟನ್ ರೈಸರ್ ಅಂತ ಅನ್ಬಹುದೇ. ಇದು ಲೋಕಸಭಾ ಚುನಾವಣೆಯ ಒಂದು ಮುನ್ಸೂಚನೆಯನ್ನು ಕೊಡುತ್ತಾ ಜನರ ಭಾವನೆಗಳಿಗೆ ಹಿಡಿದ ಕೈಗನ್ನಡಿಯ ಇದು. ಇದನ್ನು ನಾವು ಇವತ್ತು ನೋಡೋಣ. ಹಾಗೇನೆ ಪ್ರಮುಖವಾಗಿ BJP ಮತ್ತು ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿದೆ ಅನ್ನೋದು. ಸೊ ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಬಹುಮುಖ್ಯವಾದ ಪ್ರತಿಸ್ಪರ್ಧೆ ಅನ್ನೋದಕ್ಕೆ ನಮ್ಗೆ ಯಾವುದೇ ಅನುಮಾನವನ್ನು ಕೂಡ ಬೇಕಾಗಿಲ್ಲ. BJP ಮತ್ತು ಕಾಂಗ್ರೆಸ್ ನಡುವೆ ತೀವ್ರ ರೂಪದ ಪೈಪೋಟಿ ಈ ಚುನಾವಣೆಯಲ್ಲಿ ನಡೀತದೆ. ಅದರ ನಡುವೆ ಹಲವಾರು ಸಮೀಕ್ಷೆಗಳು ಕೂಡ ಬಂದಿವೆ. ಬೇರೆ ಬೇರೆ ಮಾಧ್ಯಮಗಳು ವರದಿಯನ್ನು ಕೂಡ ಮಾಡ್ತಾ ಇವೆ. ಇದನ್ನು ಗಮನಿಸಿದಾಗ ನಾನು ಮೊದಲು ಹೇಳಿದಾಗ fight is between Congress and the BJP. BJP ಹಲವು ಹೊಸ ಪ್ರಯೋಗವನ್ನು ಮಾಡೋದಕ್ಕೆ ಹೊರಟಿದೆ. ಈಗ ಮಧ್ಯಪ್ರದೇಶವನ್ನು ತೆಗೆದುಕೊಳ್ಳಿ. ಹಾಗೆ ನೋಡಿದರೆ ಕಳೆದ ಚುನಾವಣೆಯಲ್ಲಿ ಮಧ್ಯಪ್ರದೇಶದಲ್ಲಿ BJPಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬಂದಿರಲಿಲ್ಲ. ಕಮಲ್ನಾಥ್ ಮುಖ್ಯಮಂತ್ರಿ ಆಗಿದ್ದರು. ನಂತರ ಆಪರೇಷನ್ ಕಮಲ ಆಗಿ ಎಲ್ಲ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಕಳ್ಕೊಳ್ತು, BJP ಅಧಿಕಾರವನ್ನು ಗ್ರ್ಯಾಬ್ ಮಾಡ್ತು.
ಸೊ ಶಿವರಾಜ್ ಸಿಂಗ್ ಚೌಹಾಣ್ ಮುಖ್ಯಮಂತ್ರಿ ಆದರು. ಆದರೆ ಈಗ ಅಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಅನ್ನೋದು ಇದೆಯಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಆ್ಯಂಟಿ ಇನ್ಕಂಬನ್ಸಿ ಇರುವ ಕಾರಣಕ್ಕೆ ಇರಬಹುದು BJP ಹೊಸ ಪ್ರಯೋಗವನ್ನು ಮಾಡಿದೆ. ಕೇಂದ್ರ ಸಚಿವರುಗಳನ್ನು ಎಳೆದು ತಂದು ಅವರನ್ನು ಅಖಾಡಕ್ಕೆ ಇಳಿಸಲಾಗ್ತಿದೆ. ಈಗಾಗಲೇ ಪಟ್ಟಿಯನ್ನು ಕೂಡ BJP ಬಿಡುಗಡೆ ಮಾಡಿದೆ, ಸುಮಾರು 70 ವಿಧಾನಸಭಾ ಕ್ಷೇತ್ರದಲ್ಲಿ. ಅಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರ ವಿರೋಧಿಗಳೇನಿದ್ದಾರೆ ಅವರು ಈಗ ರಾಜ್ಯ ಚುನಾವಣೆ ಅಖಾಡಕ್ಕೆ ಇಳಿತಿದ್ದಾರೆ. ಅದರ ಅರ್ಥ ಮುಖ್ಯಮಂತ್ರಿ ಯಾರು BJP ಅಧಿಕಾರಕ್ಕೆ ಬಂದರೆ ಅನ್ನುವ ಪ್ರಶ್ನೆಗೆ ಉತ್ತರ BJP ಕೈಯಲ್ಲಿ ಈಗ ಇಲ್ಲ. ಅದು ಅಖಾಡವನ್ನು ಓಪನ್ ಆಗಿ ಇಟ್ಕೊಂಡಿದೆ. ಒಂದು, ಶಿವರಾಜ್ ಸಿಂಗ್ ಚೌಹಾಣ್ ಅವರೇ ಮುಖ್ಯಮಂತ್ರಿ ಅಂತ ಹೇಳೋದಕ್ಕೆ ಹೋದರೆ, ಹೇಳಿದರೆ ಆ್ಯಂಟಿ ಇನ್ಕಂಬೆನ್ಸಿ ವರ್ಕೌಟ್ ಆಗಬಹುದು ಅನ್ನುವ ಭಯ ಅವರಿಗೆ, ಆದ್ದರಿಂದ ಹೇಳ್ತಾ ಇಲ್ಲ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ತಮ್ಮದೇ ಆದ ದಾಳವನ್ನು ಉರುಳಿಸ್ತಾ ಇದ್ದಾರೆ. ಯಾವುದು ದಾಳ? ಏನದು? ಅದು ಎಮೋಷನಲ್ ಆಗಿದೆ. ಅವರು ತಮ್ಮನ್ನು ಮಾಮ ಅಂತ ಕರ್ಕೋತಾರೆ. ಬಹುತೇಕ ಸಭೆಗಳಲ್ಲಿ ಈ ಮಾಮನ ಸರ್ಕಾರ ಹೇಗಿದೆ, ಇದು ನಿಮ್ಗೆ ಬೇಕೋ ಬೇಡೋ ಅಂದರೆ ಒಂದು ರೀತಿಯಲ್ಲಿ ಅವರು ಅಮಿತ್ ಶಾ ಮತ್ತು ಮೋದಿಯವರಿಗೆ ಸೆಡ್ಡು ಹೊಡೆಯುವ ರೀತಿಯಲ್ಲೇ ಶಿವರಾಜ್ ಸಿಂಗ್ ಚೌಹಾಣ್ ಮಾತಾಡ್ತಿದ್ದಾರೆ. ಎಸ್, ಸೆಡ್ಡು ಹೊಡೆಯುವ ರೀತಿಯೇ. ಹೈಕಮಾಂಡ್ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಹೇಳ್ತಿಲ್ಲ, ಇವರು ನಾನು ಮುಖ್ಯಮಂತ್ರಿ ಆಗಬೇಕೋ, ನನ್ನ ಸರ್ಕಾರ ಚೆನ್ನಾಗಿ ಕೆಲಸ ಮಾಡ್ತೋ ಇಲ್ಲೋ ಅಂತೇಳಿ. ಅದರ ಜೊತೆಗೆ ಕೇಂದ್ರ ಸಚಿವರುಗಳು ಏನು ಇಳಿಸ್ತಾ ಇದ್ದಾರೆ ಬಹುತೇಕ ಶಿವರಾಜ್ ಸಿಂಗ್ ಚೌಹಾಣ್ ಅವರ ವಿರೋಧಿಗಳೇ. ಆದ್ದರಿಂದ BJPಯ ಈ ಹೊಸ ಪ್ರಯೋಗ ಅಂತ ನಾನು ಯಾಕೆ ಕರೆದೆ ಅಂದರೆ, ಸೊ ಕರ್ನಾಟಕದಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ MPಗಳಿಗಾಗಲಿ ಇನ್ನೊಬ್ಬರಿಗೆ ಟಿಕೆಟೇ ಕೊಟ್ಟಿರಲಿಲ್ಲ, ಹಿರಿಯರೆಲ್ಲ ಕೂಡ ನೆಗ್ಲೆಕ್ಟ್ ಮಾಡಲಾಗಿತ್ತು. ಆದರೆ ಅದನ್ನು ಆ ಒಂದು ಕಾರ್ಯತಂತ್ರವನ್ನು BJP ಇಲ್ಲಿ ಬದಲಿಸಿದೆ ಮಧ್ಯಪ್ರದೇಶದಲ್ಲಿ. ಸೊ ಅದರ ಜೊತೆಗೆ ಕಮಲ್ನಾಥ್ ಅವರನ್ನ ಎದುರಿಸಬೇಕಾಗಿದೆ. ಕಾಂಗ್ರೆಸ್ಸಿಗೆ ಆ ಸಮಸ್ಯೆ ಇಲ್ಲ, ಬಹುಮಟ್ಟಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕಮಲ್ನಾಥ್ ಅವರೇ ಮುಖ್ಯಮಂತ್ರಿ ಆಗಬಹುದು. ಇದು ಮಧ್ಯಪ್ರದೇಶದ ಸ್ಥಿತಿ. BJPಗೆ ಈಸಿ ಇಲ್ಲ. ಇನ್ನು ರಾಜಸ್ಥಾನದ BJPಯಲ್ಲೂ ಕೂಡ ಒಳಜಗಳ ಏನಿದೆ ಅದು ಬೂದಿ ಮುಚ್ಚಿದ ಕೆಂಡದಂತಿದೆ. ವಸುಂಧರಾ ರಾಜೆ ಅರಸ್ ಏನಿದ್ದಾರೆ ಅವರನ್ನು ಮೋದಿಯವರು ನೆಗ್ಲೆಕ್ಟ್ ಮಾಡ್ತಾನೆ ಬಂದಿದ್ದು.
ಸೊ ಆದ್ದರಿಂದ ಒಳಗಡೆ ಅವರು ರಿಬೆಲ್ ಆಗಿದ್ದಾರೆ. ವಸುಂಧರಾ ರಾಜೆಯವರು ಒಳಗಡೆ ರಿಬೆಲ್ ಆಗಿದ್ದಾರೆ. ಸೊ ಆದ್ದರಿಂದ ಅದರ ಜೊತೆಗೆ ರಾಜಸ್ಥಾನದ ಮುಖ್ಯಮಂತ್ರಿಗಳ ಜೊತೆ ವಸುಂಧರಾ ರಾಜೆ ಅವರ ಸಂಬಂಧ ಅಶೋಕ್ ಗೆಹ್ಲೋತ್ ಅವರ ಜೊತೆಗೆ ತುಂಬ ಚೆನ್ನಾಗಿದೆ. ಆದ್ದರಿಂದ ಇದನ್ನು ವಸುಂಧರಾ ರಾಜೆ ಹೇಗೆ ಸ್ವೀಕಾರ ಮಾಡ್ತಾರೆ ಅದು ಮುಖ್ಯವಾದದ್ದು. ಏನಾದರೂ ಒಳ ಹೊಡೆತ ಕೊಡ್ತಾರಾ ಗೊತ್ತಿಲ್ಲ. ಆದ್ದರಿಂದ ಮಧ್ಯಪ್ರದೇಶದ ಸ್ಥಿತಿ ಒಂದು ರೀತಿ ಆದರೆ ರಾಜಸ್ಥಾನದ ಸ್ಥಿತಿ ಒಂದು ರೀತಿ. ರಾಜಸ್ಥಾನದಲ್ಲೂ ಕೂಡ ಅಶೋಕ್ ಗೆಹ್ಲೋತ್ ಅವರಿಗೆ ಆ್ಯಂಟಿ ಇನ್ಕಂಬನ್ಸಿ ಇದ್ದೇ ಇದೆ. ಅದರ ಹೊರಗೆ ಬರುವುದಕ್ಕೆ ಅವರು ಭಾಳ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಸಮಸ್ಯೆ ಬೇರೆ ಇದೆ. ಸೊ ಪೈಲಟ್ ಅವರ ಬಂಡಾಯ ಪೂರ್ಣ ಅಲ್ಲ, ಬಂಡಾಯ ಇಲ್ಲವೇ ಇಲ್ಲ ಅಂತ ಹೇಳೋ ಸ್ಥಿತಿಯೂ ಇಲ್ಲ. ಅದು ಒಂದು ರೀತಿಯ ಹಾರಿಬಲ್ ಆದ ಸಿಚುವೇಶನ್ ಇದೆ. ಸಚಿನ್ ಪೈಲಟ್ ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಆದ್ದರಿಂದ ಅದು ಕೂಡ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರ್ಬೋದು. ಆದ್ದರಿಂದ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಮತ್ತು BJP ಎರಡೂ ಪಕ್ಷಗಳಲ್ಲಿ ಆಂತರಿಕ ಬಿಕ್ಕಟ್ಟು ಇದೆ. ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು. ಇನ್ನು ತೆಲಂಗಾಣ ವಿಚಾರಕ್ಕೆ ಬಂದರೆ, ತೆಲಂಗಾಣದಲ್ಲಿ BJP ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. Fight is between Chandrashekar Rao and Congress. So ಅಲ್ಲಿ ಚಾನ್ಸಸ್ಸು BJPಗೆ ತುಂಬ ಕಡಿಮೆ. ಅಂದರೆ BJP walkover ಮಾಡಬಹುದು ಅನ್ನುವ ಸಿಚುವೇಶನ್ನು ಈ ಚುನಾವಣೆಯಲ್ಲಿ ಇಲ್ಲ. ಅದು BJPಗೂ ಗೊತ್ತಿದೆ. ಅದಕ್ಕಾಗಿ ಅದು ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದೆ, ಹೊಸ ಹೊಸ ಪ್ರಯೋಗವನ್ನು ಮಾಡ್ತಾ ಇದೆ. ಯಾಕೆಂದರೆ ಈ ಚುನಾವಣಾ ಫಲಿತಾಂಶ ಇದೆ ನೋಡಿ, ಇದು ಲೋಕಸಭಾ ಚುನಾವಣೆಗೆ ಒಂದು ವೇದಿಕೆಯನ್ನು ಸೃಷ್ಟಿ. ಎನಿವೆ ನಮಗೆಲ್ಲ ಗೊತ್ತಿದೆ, ರಾಜ್ಯ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ವ್ಯತ್ಯಾಸ ಇದೆ. ಎರಡೂ ಚುನಾವಣೆಯಲ್ಲಿ ಜನ ಒಂದೇ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಬಹುತೇಕ ಸಂದರ್ಭದಲ್ಲಿ ಮಾಡೋದು ಇಲ್ಲ ಅವರು. ರಾಜ್ಯದ ವಿಚಾರ ಬಂದಾಗ ಒಂದು ರೀತಿ ವರ್ತನೆ ಮಾಡ್ತಾರೆ, ಲೋಕಸಭಾ ಚುನಾವಣೆ ಒಂದು ರೀತಿ ವರ್ತನೆ ಮಾಡ್ತಾರೆ. ಆದರೆ BJPಯ ಮೂಲಭೂತ ಸಮಸ್ಯೆ ಇವಾಗ ಅಂದರೆ BJPಯ ಸ್ವಯಂಕೃತ ಅಪರಾಧ ಅದು ಸ್ಥಳೀಯ ನಾಯಕರುಗಳನ್ನು ಅದು ಹತ್ತಿಕ್ತಾ ಬಂದಿದೆ. ಅದು ಸ್ಥಳೀಯ ನಾಯಕರಲ್ಲಿರುವ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸುವುದಕ್ಕೆ ಬದಲಾಗಿ ಆ ಭಿನ್ನಾಭಿಪ್ರಾಯಗಳು ದೊಡ್ಡದಾಗುವಂತೆ ಮಾಡ್ತಾರೆ. ಸೀನಿಯರ್ ಹಿರಿಯ ನಾಯಕರುಗಳನ್ನು ಹತ್ತಿಕ್ಕಲಾಗ್ತಾ ಇದೆ. ಕೇವಲ ಮೋದಿಯವರ ಮುಖವನ್ನು ತೋರಿಸಿ ವಿಧಾನಸಭಾ ಚುನಾವಣೆಯಲ್ಲಿಯೂ ಸಹ ನಾವು ಗೆಲ್ಲುತ್ತೇವೆ ಅನ್ನುವ ಒಂದು ಭ್ರಮೆ ಏನಿದೆ BJP ನಾಯಕತ್ವದಲ್ಲಿ, ಆ ಭ್ರಮೆ ಕಂಟಿನ್ಯೂ ಆದಂತೆ ಕಾಣ್ತಾ ಇದೆ.
ಸೊ ಈಸಿ ಆಗಿಲ್ಲ. ಇನ್ನು ಕಾಂಗ್ರೆಸ್ ಒಂದೊಮ್ಮೆ ಈ 5 ರಾಜ್ಯಗಳಲ್ಲಿ ಕನಿಷ್ಠ 3 ರಾಜ್ಯಗಳಲ್ಲಿ ಗೆದ್ದರೆ ಆಗ ಪರಿಸ್ಥಿತಿ ಬದಲಾಗುತ್ತೆ. BJP ವಿರೋಧಿ ಶಕ್ತಿಗಳೇನಿವೆ ಅವರು ಹೆಚ್ಚು ಪ್ರಬಲರಾಗ್ತಾ ಹೋಗ್ತಾರೆ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಒಂದು ಹೊಸ ಶಕ್ತಿ ಬರುತ್ತೆ ಅಂತ ನಾನು ನಂಬಿದ್ದೇನೆ. ಆ ಚಾನ್ಸಸ್ ಇದೆ. ಮತ್ತು ಕಾಂಗ್ರೆಸ್ ಪ್ರಶ್ನಾತೀತವಾಗಿ ಇಂಡಿಯಾ ಒಕ್ಕೂಟದ ನಾಯಕರಾಗುವ ಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೆ ಇದು ಕೂಡ ಸುಲಭ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಚುನಾವಣೆ ಬಂದ ಸಂದರ್ಭದಲ್ಲಿ BJP ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸ್ತಾ ಹೋಗುತ್ತೆ, ಬೇರೆ ಬೇರೆ ಮಾರ್ಗಗಳ ಮೂಲಕ ಏನು ಮಾಡಬೇಕು ಅದು ಮಾಡ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ಕಾಂಗ್ರೆಸ್ಸಿಗೂ ಸುಲಭವಲ್ಲ. ಆದರೆ ಬಹಳ ಸರಳವಾಗಿ ಈಗ ಕಾಣೋದು fight is between Congress and BJP except Telangana. ಅಂದರೆ ಉಳಿದ ರಾಜ್ಯಗಳೇನಿವೆ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನ, ಅದೊಂದು ರೀತಿಯ ಹಿಂದಿ ಹಾರ್ಟ್ಲ್ಯಾಂಡ್ ಆ್ಯಂಡ್ ಛತ್ತೀಸ್ಗಢ ಹಿಂದಿ ರಾಜ್ಯಗಳ ಹಾರ್ಟ್ಲ್ಯಾಂಡ್ ಇದು. ಇದು ಒಂದು ರೀತಿಯ ಟೆಸ್ಟ್ ಡೋಸು ಹೌದು, ಆ್ಯಸಿಡ್ ಟೆಸ್ಟು ಹೌದು BJPಗೆ. ಯಾಕೆಂದರೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ ಜನ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅನ್ನೋದೇನಿದೆ ಅದು ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಬಹಳ ಬಹಳ ಮುಖ್ಯವಾದದ್ದು. ಅದರ ಜೊತೆಗೆ BJPಯ ಕಾರ್ಯತಂತ್ರ ಏನಿದೆ ಆ ಕಾರ್ಯತಂತ್ರ ಇನ್ನೊಮ್ಮೆ ವಿಫಲವಾಗುತ್ತಾ ಸಫಲ ಆಗುತ್ತಾ? ಈ ಹೊಸ ಎಕ್ಸ್ಪಿರಿಮೆಂಟ್ಗಳೇನಿವೆ ಅದು ಯಾವತ್ತೂ ಕೂಡ ಯಶಸ್ವಿ ಆಗೇ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಎಕ್ಸ್ಪಿರಿಮೆಂಟ್ ಅದು ಪ್ರಯೋಗ. ಅಂಥ ಒಂದು ಪ್ರಯೋಗಕ್ಕೆ BJP ತನ್ನನ್ನು ಒಡ್ಡಿಕೊಂಡಿರುವುದು ಅದು ಪ್ಲಸ್ಸು ಮೈನಸ್ಸು. BJP ಹೊಸ ಪ್ರಯೋಗಕ್ಕೆ ಮುಂದಾಗಿರುವಂತಹದ್ದು ಮೋದಿ ಅಮಿತ್ ಶಾ ಅವರಿಗೆ ಶಕ್ತಿಯನ್ನು ಕೊಡುತ್ತೋ ಅಥವಾ ಅದೊಂದು ಬಹುದೊಡ್ಡ ದೌರ್ಬಲ್ಯ ಆಗುತ್ತೋ? ಒಂದಂತೂ ನಿಜ, ಈ ಚುನಾವಣೆಯಲ್ಲಿ BJP ಗೆಲ್ಲುವುದಕ್ಕೆ ಸಾಧ್ಯ ಆಗದಿದ್ದರೆ ಅದು ಆ ಪಕ್ಷಕ್ಕೆ ಗಂಭೀರವಾದ ಸಮಸ್ಯೆಯನ್ನು ತರುತ್ತೆ. ಕಾಂಗ್ರೆಸ್ ಕನಿಷ್ಠ ರಾಜಸ್ಥಾನನೋ ಮಧ್ಯಪ್ರದೇಶನೋ ಛತ್ತೀಸ್ಗಢನೋ ಗ್ರ್ಯಾಬ್ ಮಾಡಿದರೆ ಸಾಕು, ಅದರಲ್ಲಿ ಒಂದು 2-3 ರಾಜ್ಯಗಳನ್ನು ಗೆದ್ದರಂತೂ ಕಾಂಗ್ರೆಸ್ಸಿಗೆ ಹೊಸ ಶಕ್ತಿ ಬರುತ್ತೆ. ಸೊ ಏನಾಗುತ್ತೆ, ಡಿಸೆಂಬರ್ 3ರಂದು ಫಲಿತಾಂಶ ಬರುತ್ತೆ, ಅಲ್ಲಿವರೆಗೆ ನಾವು ಕಾಯಲೇಬೇಕು. ಡಿಸೆಂಬರ್ 3, ನವೆಂಬರ್ ತಿಂಗಳ ಎಲೆಕ್ಷನ್ ನಡೆಯುತ್ತೆ ಬೇರೆ ಬೇರೆ ದಿನಾಂಕಗಳಲ್ಲಿ. ಸೊ ಡಿಸೆಂಬರ್ 3 ಈ ದೇಶದ ರಾಜಕಾರಣ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇದು ಲೋಕಸಭಾ ಚುನಾವಣೆಯ ಕರ್ಟನ್ ರೈಸರೇ ಅನ್ನೋ ಪ್ರಶ್ನೆ ಉತ್ತರ ದೊರೆಯುತ್ತೆ. BJPಗೆ ಇದು ಆ್ಯಸಿಡ್ ಟೆಸ್ಟು ಬೇರೆ ಟೆಸ್ಟು ಅನ್ನೋದು ಗೊತ್ತಾಗುತ್ತೆ. Will wait up to December 3. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಎಂದಿದ್ದರೂ ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.